Sir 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 ಈ ಕಡೆ ಬರ್ರಿ. ಹಲೋ ಶೆಟ್ರ್ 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 ಮೇಲೆ ಹತ್ರಿ. Paper sir, paper photo. Sir sir hello hello sir sir
Lakshmikant side side.
ಏ ಅಣ್ಣ, ಸ್ವಲ್ಪ ಮೇಲೆ ಹತ್ರಿ, ಮೇಲೆ ಹತ್ರಿ, ಮೇಲೆ ಹತ್ರಿ, ಬರ್ತೀರಿ, ಎಲ್ಲರೂ ಬರ್ತೀರಿ, ಸ್ವಲ್ಪ ಮೇಲೆ ಹತ್ರಿ.
ಇಪ್ಪತ್ತೆಂಟು ಲೋಕಸಭಾ ಸೀಟ್ಗಳಲ್ಲಿ ಚಿತ್ರದುರ್ಗ ಒಂದನ್ನು ಬಿಟ್ಟು ಎಲ್ಲ ಉಳಿದ ಕ್ಷೇತ್ರಗಳು ಹಂಚಿಕೆ ಆಗಿದೆ. ರಾಜ್ಯದಲ್ಲಿ B J P J D S ಪರವಾದಂಥ Congress ಇನ ವಿರುದ್ಧ ಒಂದು ವಾತಾವರಣ ಇದೆ. ನನಗೆ ವಿಶ್ವಾಸ ಇದೆ, B J P J D S ಇಬ್ಬರು ಸೇರಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ತೇವೆ ಅನ್ನುವಂಥ ವಿಶ್ವಾಸ ನನಗಿದೆ. Congress ಸರ್ಕಾರ ಗ್ಯಾರಂಟಿಗಳಿಗೆ ಮಾತನಾಡಿ ಅದರಲ್ಲೂ ವಿಫಲವಾಗಿದೆ. ಮೈಸೂರು ಜಿಲ್ಲೆಯಲ್ಲಿ ಒಂದೇ ಕಡೆ ನೂರ ಐದು ಕೋಟಿ ಅಕ್ಕಿಗೆ ನೀಡಬೇಕಾದ ಹಣವನ್ನ ಬಡವರ ಅಕೌಂಟ್ಗೆ ಇನ್ನೂ ಹಾಕಿಲ್ಲ. ಮೋದಿ ಸರ್ಕಾರ ಕಿಸಾನ್ ಸನ್ಮಾನ್ ಯೋಜನೆ ಅಡಿಯಲ್ಲಿ ರೈತರ ಅಕೌಂಟಿಗೆ ಆರು ಸಾವಿರ ಕೊಟ್ಟರೆ, ನಾನು ಮುಖ್ಯಮಂತ್ರಿ ಆಗಿದ್ದಾಗ ನಾಲ್ಕು ಸಾವಿರ ಸೇರಿಸಿ ಹತ್ತು ಸಾವಿರ ಕೊಡ್ತಾ ಇದ್ರು. ಸಿದ್ದರಾಮಯ್ಯನವರು ನಾಲ್ಕು ಸಾವಿರವನ್ನು ರದ್ದು ಮಾಡಿದ್ದಾರೆ. ಇದೊಂದು ರೈತ ವಿರೋಧಿ ಸರ್ಕಾರ ಅಂತ ಹೇಳೋದಕ್ಕೆ ಇದೊಂದು ಉದಾಹರಣೆ. ರೈತರು ಬೋರ್ವೆಲ್ ಕೊರೆಸಿದ್ರೆ ಬಹಳ ಮುಖ್ಯವಾಗಿ ವಿದ್ಯುತ್ ಲೈನನ್ನು ಎಳೆಯುವ ಮತ್ತು ಟ್ರಾನ್ಸ್ಫಾರ್ಮರ್ ಇತ್ಯಾದಿಗಳನ್ನು ಸೇರಿ ಎರಡು ಲಕ್ಷ ಖರ್ಚು ಬರ್ತಾ ಇದೆ. ಅದನ್ನು ನಮ್ಮ ಸರ್ಕಾರನೇ ಭರಿಸ್ತಾ ಇತ್ತು. ಈಗ ಸಿದ್ದರಾಮಯ್ಯನ ಸರ್ಕಾರ ಇದನ್ನು ರದ್ದು ಮಾಡಿದೆ. ಇದು ರೈತ ವಿರೋಧಿ ಒಂದು ಸರ್ಕಾರ ಅಲ್ವಾ ಅನ್ನುವಂಥದ್ದು ಪ್ರಶ್ನೆ ಉದ್ಭವ ಆಗುತ್ತೆ. ರಾಜ್ಯದಲ್ಲಿ ಎಸ್ ಸಿ ಎಸ್ ಟಿಗಳ ಅಭಿವೃದ್ಧಿಗೆ ಮೀಸಲಿಟ್ಟ ಹಣ ಇಪ್ಪತ್ನಾಲ್ಕು ಪರ್ಸೆಂಟ್, ಅದರಲ್ಲಿ ಹನ್ನೊಂದು ಸಾವಿರದ ನೂರ ನಲವತ್ನಾಲ್ಕು ಕೋಟಿ ಹಣವನ್ನು ಬೇರೆ ಬಾಬತ್ತಿಗೆ ಬಳಸಿರುವಂಥದ್ದು ಎಸ್ ಸಿ ಎಸ್ ಟಿ ದಲಿತ ವಿರೋಧಿ ಸರ್ಕಾರ ಅನ್ನೋದಕ್ಕೆ ಇದೊಂದು ಉದಾಹರಣೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ.
ವಿಧಾನಸೌಧದಲ್ಲೇ ಪಾಕಿಸ್ತಾನ್ಗೆ ಜಯ ಆಗಲಿ ಅಂತ ಕೂಗ್ತಾರೆ. ಇದರ ಅರ್ಥ ಏನು? ಅವರನ್ನು ಸಹ ಈ ಸರ್ಕಾರ ರಕ್ಷಣೆ ಮಾಡ್ತಾ ಇದೆ. ಸರ್ಕಾರದ ಖಜಾನೆ ಖಾಲಿಯಾಗಿದೆ, ಅಭಿವೃದ್ಧಿ ಹಣ ಇಲ್ಲ, ಶಾಸಕರಿಗೂ ಕೂಡ ಅನುದಾನ ಕೊಡ್ತಾ ಇಲ್ಲ, ಹೊಸದಾಗಿ ಒಂದೆರಡು ಕಿಲೋಮೀಟರ್ ರಸ್ತೆ ಸಹ ಮಾಡಿಲ್ಲ. ಮೋದಿ ಸರ್ಕಾರದ ಬಗ್ಗೆ ಜಗತ್ತೇ ಮೆಚ್ಚಿಕೊಡ್ತಾ ಇದೆ. ಬಡವರಿಗೆ ಐದು ಕೆ ಜಿ ಅಕ್ಕಿ ಕೊಡ್ತಾ ಇದ್ದೇವೆ, ಬಡವರಿಗೆ ಮನೆ, ಜೆ ಜೆ ಎಂ ಮೂಲಕ ಕುಡಿಯುವ ನೀರು, ಆಯುಷ್ಮಾನ್ ಭಾರತ, ಬಡವರಿಗೆ ಆಸ್ಪತ್ರೆಯ ಸಹಾಯ, ಉಜ್ವಲ ಗ್ಯಾಸ್, ಮನೆ ಮನೆಗೆ ಶೌಚಾಲಯ. ಮೋದಿಯವರ ಸರ್ಕಾರ ಜಗತ್ತು ಮೆಚ್ಚಿದ ಒಂದು ಸರ್ಕಾರ ಆಗಿದೆ. ಆದ್ದರಿಂದ ಹುಬ್ಬಳ್ಳಿ ಧಾರವಾಡದಿಂದ ನಮ್ಮ ಪ್ರಹ್ಲಾದ್ ಜೋಶಿ, Bommai ಅವರು, ಬೆಳಗಾವಿಯಿಂದ ಜಗದೀಶ್ ಶೆಟ್ಟರ್, ಹೀಗೆ ಯಾರ್ಯಾರು ಸ್ಪರ್ಧೆ ಮಾಡಿದ್ದಾರೆ ಅವರೆಲ್ಲರೂ ನೂರಕ್ಕೆ ನೂರು ಗೆಲ್ತಾರೆ, ಬಹಳ ದೊಡ್ಡ ಅಂತರದಲ್ಲಿ ಗೆಲ್ತಾರೆ ಅನ್ನುವಂಥ ವಿಶ್ವಾಸ ನನಗಿದೆ. ನಮ್ಮ ಅಪೇಕ್ಷೆ ಇದೆ ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸೀಟನ್ನು ಗೆಲ್ಲಬೇಕು ಅಂತೇಳಿ. ಆ ದಿಕ್ಕಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ, ಅದರಲ್ಲಿ ಯಶಸ್ವಿ ಆಗ್ತೀವಿ ಅಂತೇಳಿ ನನಗೆ ವಿಶ್ವಾಸ ಇದೆ. ತಾವೇನಾದರೂ ಮಾಧ್ಯಮದ ಸ್ನೇಹಿತರೇನಾದರೂ ಪ್ರಶ್ನೆ ಇದ್ದರೆ ಒಳ್ಳೇದು ಅಂತ ಅಂತೂ ಮಾಡಲಿ.
ಮಾತುಕತೆ ನಡೀತಿದೆ.
Congress ಈಗ ಮುಳುಗ್ತಾ ಇರುವಂಥ ಹಡಗು, ಅಲ್ಲಿಗೆ ಹೋಗಿ ಯಾರು ಮುಳುಗಕ್ಕೆ ಹೋಗ್ತಾರೆ? ಇದೆಲ್ಲ ಸಿದ್ದ ಶಿವಕುಮಾರ್ ಅವರು ಕೊಡುವಂಥ ಭರವಸೆಗಳು ಹಸಿ ಸುಳ್ಳು ಭರವಸೆಗಳು, ಅದಕ್ಕೇನು ಕವಡೆ ಕಾಸಿನ ಬೆಲೆ ಇಲ್ಲ.
ಈ ತಮ್ಮ ರಾಜೀನಾಮೆಗೆ ಆ, ಜೋಶಿ ಅವ್ರ ಷಡ್ಯಂತ್ರ ಕಾರಣ ಅಂತ ದಿಂಗಾಲೇಶ್ವರ ಸ್ವಾಮಿ ಆರೋಪ ಮಾಡ್ತಾರೆ. ದಿಂಗಾಲೇಶ್ವರ ಶ್ರೀಗಳು ತಮ್ಮ ರಾಜೀನಾಮೆ ಸಿಎಂ ಸ್ಥಾನಕ್ಕೇನು ಕುತ್ತು ಬಂತು, ಅದು ಜೋಶಿ ಕಾರಣ ಅಂತ ಆರೋಪ ಮಾಡಿದ್ದಾರೆ.
ಆದರೆ ಯಾವುದರಲ್ಲೂ ಒಂದು ಕವಡೆ ಕಾಸಿನ ಸತ್ಯಾಂಶ ಇಲ್ಲ. ನಾನು ದಿಂಗಾಲೇಶ್ವರ ಸ್ವಾಮೀಜಿಯವ್ರ ಜೊತೆನೂ ಸಹ ಮಾತನಾಡ್ತೇನೆ, ಅವರು ತಪ್ಪು ಗ್ರಹಿಕೆ ಆಗಿರ್ಬೋದು, ಅದನ್ನು ಅವರು ಮನವರಿಕೆ ಮಾಡುವಂಥ ಪ್ರಯತ್ನ ಮಾಡ್ತೇನೆ ಪ್ರಾಮಾಣಿಕ.
ಸರ್, ತಾವು ಸರ್ ತಾವು ಬರೋಕ್ಕಿಂತ ಮುಂಚೆ ಒಂದು ನಾಲ್ಕು ತಾಸು ಹಿಂದೆ ದಿಂಗಾಲೇಶ್ವರ ಶ್ರೀಗಳು ಸೇರಿದಂತೆ ಒಂದು ನೂರೈವತ್ತಕ್ಕೂ ಲಿಂಗಾಯತ ಒಂದು ಸ್ವಾಮೀಜಿಗಳು ಪ್ರೆಸ್ ಮೀಟ್ ಅನ್ನ ಮಾಡಿದ್ರು.
ಈಗ ಅಭ್ಯರ್ಥಿ ಚ-
ನೇರವಾಗಿ ಜೋಶಿ ಅವ್ರನ್ನ ಟಾರ್ಗೆಟ್ ಮಾಡಿದ್ದಾರೆ. ಡೆಡ್ ಲೈನ್ ಕೊಟ್ಟಿದ್ದಾರೆ, ಮೂವತ್ತೊಂದಕ್ಕೆ ಜೋಶಿ ಅವರ ಬದಲಾವಣೆ ಆಗ್ಬೇಕು, ಕ್ಷೇತ್ರ ಬದಲಾವಣೆ ಆಗ್ಬೇಕು, ಹೆಸರು ಬದಲಾವಣೆ ಆಗ್ಬೇಕು, ಇಲ್ಲಾಂದ್ರೆ ಲಿಂಗಾಯತರು BJP ಪರ ಮಾಡಲ್ಲ ಅನ್ನೋದು ಸಂದೇಶವನ್ನು ನೀಡಿದ್ದಾರೆ ಸರ್.
ಯಾವ ಕಾರಣಕ್ಕೂ ಪ್ರಹ್ಲಾದ್ ಜೋಶಿ ಅವ್ರನ್ನ ಬದಲಾವಣೆ ಮಾಡೋ ಪ್ರಶ್ನೆ ಉದ್ಭವ ಆಗೋದಿಲ್ಲ. ಈ ಭಾಗದ ಒಬ್ಬ ಜನಪ್ರಿಯ ನಾಯಕರವರು, ಭಾಳ ದೊಡ್ಡ ಅಂತರದಲ್ಲಿ ಅವರು ಚುನಾವಣೆ ಗೆದ್ದೇ ಗೆಲ್ತಾರೆ ಅನ್ನೋ ವಿಶ್ವಾಸ ನನಗಿದೆ. ದಿಂಗಾಲೇಶ್ವರ ಸ್ವಾಮೀಜಿಯವರ ಹತ್ರ ನಾನೇ ಖುದ್ದಾಗಿ ದೂರವಾಣಿ ಮೂಲಕ ಮಾತನಾಡ್ತೇನೆ. ತಪ್ಪು ಗ್ರಹಿಕೆ ಆಗಿದೆ, ಅವ್ರನ್ನೂ ಮನವರಿಕೆ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೇನೆ.
ಅಲ್ರಿ, ಅವ್ರು ಒಬ್ಬರ ಮಾತಾಡಲಿಲ್ಲ, ಎಷ್ಟು ಸ್ವಾಮಿಗಳು ಕೂಡಿ ಮಾತಾಡಿ, ನೂರ್ ನೂರ ಐವತ್ತು ಮಂದಿ ಸ್ವಾಮಿಗಳು.
ಒಬ್ಬರೇ ಅಲ್ಲ, ಅನೇಕ ಜನ ಸ್ವಾಮೀಜಿಗಳು ಮಾತಾಡಿದ್ದಾರೆ.
ಮಠಾಧೀಶರು ಸೇರಿ
ಎಲ್ಲ ಸ್ವಾಮೀಜಿಗಳು ಸಹ ನಮ್ಮ ಪರವಾಗಿ ಇರುವಂಥವ್ರು. ಕೆಲವ್ರಿಗೆ ಏನಾದ್ರು ತಪ್ಪು ಗ್ರಹಿಕೆ ಆಗಿದ್ದರೆ ಅವ್ರಿಗೆ ಹತ್ರ ನಾವು ಕುಂತ್ಕೊಂಡು ಮಾತನಾಡ್ತೇವೆ, ಸರಿಪಡಿಸ್ತೇವೆ.
ಆ ಸ್ವಾಮೀಜಿಗಳ ಹಿಂದೆ ನಿಮ್ BJP ಮುಖಂಡರು ಇದಾರೆ, ಕೆಲವೊಬ್ರು ಪ್ರಭಾವಿ ರಾಜಕಾರಣಿಗಳು ಇದಾರೆ ಅನ್ನುವಂತ ಚರ್ಚೆ ಕೂಡ ಇದೆ.
ಈ ಬಾರಿ
ಅವ್ರ ಜೊತೆ ಮಾತಾಡ್ತೀರಾ ಅಂತ?
ಅದರಲ್ಲಿ ಅದರಲ್ಲಿ ಯಾವುದ್ರಲ್ಲೂ ಸತ್ಯಾಂಶ ಇಲ್ಲ, ಇದೆಲ್ಲ ಕಲ್ಪನೆ ಅಷ್ಟೇ.
ಇಲ್ಲಿ BJP ಯಾರ್ಯಾರು ಜೋಶಿ ಅವ್ರು ತುಳಿದಾರ ಅನ್ನೋದನ್ನ ಅವ್ರ ಏನೋ ಹೆಸರು ಬಹಿರಂಗ ಮಾಡ್ತೇನೆ ಅಂತ ಹೇಳಿ.
ಇಲ್ಲ.
ಲಿಂಗಾಯತ ನಾಯಕರನ್ನ ತುಳಿದಿದ್ದಾರೆ ಅಂತಂದು ಆರೋಪ ಮಾಡಿದ್ದಾರೆ.
ಜೋಶಿ ಅವರು ಲಿಂಗಾಯತ್ ನಾಯಕರನ್ನು ತುಳಿದಿದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ.
ಎಲ್ಲಿ ಒಂದು ಉದಾಹರಣೆ ಕೊಡಿ, ಆ ಥರದ್ದು ಏನಾದರೂ ಇದ್ರೆ.
ಇಲ್ಲ, ಅವ್ರು ಹೇಳಿರೋದು.
ಅವ್ರದೇ ಆದಂತ ಇದನ್ನ ಹೇಳಿ, ಅವ್ರದೇ ಆದಂತ ಎಕ್ಸ್ಪೀರಿಯನ್ಸ್ ಗಳನ್ನ ಹೇಳಿದಾರೆ ಅವರು.
ಸುಮ್ಮನೆ ಈಗ ಒಂದು ನಿಮಿಷ, ಪ್ರಹ್ಲಾದ್ ಜೋಶಿಯವರು ಎಲ್ಲ ಸಮಾಜನ ಒಟ್ಟಿಗೆ ತಗೊಂಡೋಗುವಂಥ S C, S T, O B C, ವೀರಶೈವರು, ಬ್ರಾಹ್ಮಣರು ಅಂತ ಭೇದ ಭಾವನೆ ಇಲ್ಲದೇನೆ ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋಗ್ತಿರುವಂಥ ಒಬ್ಬ ಧೀಮಂತ ನಾಯಕ. ಅದಕ್ಕಾಗಿಯೇ ಅವ್ರಿಗೆ ಅಷ್ಟೊಂದು ದೊಡ್ಡ ಸ್ಥಾನಮಾನಗಳನ್ನು ಪ್ರಧಾನಿ ನರೇಂದ್ರ ಮೋದಿಯವರು ಕೊಟ್ಟಿರುವಂಥದ್ದು. ಈ ರೀತಿಯ ತಪ್ಪು ಗ್ರಹಿಕೆಗಳೇನಾದ್ರು ಆಗಿದ್ದರೆ ಅವ್ರು ಯಾರ ಹತ್ರ ಮಾತಾಡಬೇಕು ನಾನು ಮಾತನಾಡಿ ಸರಿಪಡಿಸ್ತೇನೆ. ಈ ಬಾರಿನೂ ಸಹ ಭಾಳ ದೊಡ್ಡ ಅಂತರದಲ್ಲಿ ಪ್ರಹ್ಲಾದ್ ಜೋಶಿ ಚುನಾವಣೆಯಲ್ಲಿ ಗೆಲ್ತಾರೆ.
ಮಠಾಧೀಶರ ಮನವೊಲಿಕೆ ಮಾಡ್ತೀರಾ ತಾವು? ಮಠಾಧೀಶರ ಮನವೊಲಿಕೆ ಮಾಡ್ತೀರಾ?
ನೂರಕ್ಕೆ ನೂರು ಮಾತನಾಡ್ತೇನೆ ನಾನು. ಮಠಾಧೀಶರು ಎಲ್ಲ ಕಾಲದಲ್ಲೂ ನಮ್ಮ ಜೊತೆಗೆ ಇದ್ದಾರೆ. ಕೆಲವು ಕೆಲವ್ರಿಗೆ ಏನಾದರೂ ಬೇಸರ ಆಗಿದ್ದರೆ ಅವ್ರ ಜೊತೆ ಮಾತನಾಡಿ ಸರಿಪಡಿಸೋ ಪ್ರಯತ್ನ ಮಾಡ್ತೇನೆ.
ಯಾವ ಮನವೊಲಿಕೆಗೂ.
ಇಪ್ಪತ್ತೆಂಟಕ್ಕೂ ಇಪ್ಪತ್ತೆಂಟು ಕ್ಷೇತ್ರಗಳನ್ನ ಗೆಲ್ತೀವಿ ಅನ್ನೋಂಥ ಮಾತನ್ನು ತಾವು ಹೇಳ್ತಾ ಇದ್ದೀರಿ. ಆದ್ರೆ ಎಲ್ಲ ಕ್ಷೇತ್ರಗಳಲ್ಲೂ ಅಸಮಾಧಾನ ಇದ್ದು ಬಹುತೇಕವಾಗಿ ರೆಬಲ್ ಕ್ಯಾಂಡಿಡೇಟ್ಸ್ ಹಾಕುವಂತ ಆಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ನೋಡೋಣ, ಕೇಳಿ ಹೇಳ್ತೇನೆ. ನಾನು ನಿನ್ನೆ ದಾವಣಗೆರೆಗೆ ಹೋಗಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಆಗಿದ್ದನ್ನು ಸರಿಪಡಿಸಿ ಬಂದಿದ್ದೇನೆ. ಇವತ್ತು ಬೆಳಗಾಮಲ್ಲಿ ಕುಂತು ಜಗದೀಶ್ ಶೆಟ್ಟರ್ ವಿರುದ್ಧ ಅಲ್ಲೊಬ್ರು ಇಲ್ಲೊಬ್ರು ಮಾತನಾಡ್ತಿದ್ದನ್ನು ಕುಂತು ಮಾತನಾಡಿ ಯಾವುದೇ ಒಡಕು ಮಾತಿಲ್ಲದೆ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ ಅಂತೇಳಿ ಇವತ್ತು ನಡೆದಂಥ ಬೃಹತ್ ಒಂದು ಮೆರವಣಿಗೆನೇ ಅದಕ್ಕೆ ಸಾಕ್ಷಿ. ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಜನ ಮೆರವಣಿಗೆಯಲ್ಲಿ ಭಾಗವಹಿಸಿದರು. ಹೀಗಾಗಿ ಆ ಥರ ಯಾವುದೇ ತಪ್ಪು ಗ್ರಹಿಕೆ ಪ್ರಶ್ನೆ ಇಲ್ಲ, ಎಲ್ಲರೂ ಒಟ್ಟಾಗಿ ಹೋಗ್ತೇವೆ. ಅದು ಆ ಕಾರಣದಿಂದಲೇ ನಾನು ಹೇಳ್ತಾ ಇರುವಂಥದ್ದು, ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರವನ್ನು B J P J D S ಒಟ್ಟಿಗೆ ಸೇರಿ ಗೆಲ್ತೇವೆ. ಮತ್ತು ಈ ಸಾರಿ ಸ್ವತಃ ದೇವೇಗೌಡರು ಮಾಜಿ ಪ್ರಧಾನಿಯವರೇ ಎಲ್ಲ ಕಡೆ ನಾನು ಸಹ ಪ್ರವಾಸ ಮಾಡ್ತೇನೆ, ಪ್ರಚಾರಕ್ಕೆ ಬರ್ತೇನೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಹೀಗೆ ಎಲ್ಲವೂ ಸಹ ಒಟ್ಟಾಗಿ ಮುಂದೆ ಹೋಗ್ತಾ ಇರೋದ್ರಿಂದ ನಮಗೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರ B J P J D S ಗೆಲ್ಲೋದಕ್ಕೆ ಯಾವುದೇ ಅಡ್ಡಿ ಆತಂಕಗಳಿಲ್ಲ ಅಂತ ನನ್ನ ಭಾವನೆ. ಅದೇ ವಾತಾವರಣವನ್ನು ಎಲ್ಲ ಕಡೆ ನಾನು ನೋಡಿ ಬಂದಿದ್ದೇನೆ.
ಅಲ್ಲ, ಶಿವ ಶಿವ ಶಿವಮೊಗ್ಗದಲ್ಲಿ ಈಶ್ವರಪ್ಪ ಅವರು ಇನ್ನೂ ತಣ್ಣಗಾಗಿಲ್ಲ.
ಮಾತಾಡ್ತಾ ಇದ್ದೇನೆ, ಸರಿ ಹೋಗುತ್ತೆ. ನೂರಕ್ಕೆ ನೂರು ನನಗೆ ವಿಶ್ವಾಸ ಇದೆ. ಅವರು ನಮ್ಮವರೇನೆ, ತಪ್ಪು ಗ್ರಹಿಕೆ ಮಾಡಿಕೊಂಡು ಸ್ವಲ್ಪ ಗೊಂದಲ ಆಗಿದ್ದದ್ದು ನಿಜ. ಅವ್ರ ಜೊತೆ ಮಾತಾಡಿ ಸರಿ ಮಾಡ್ತೇವೆ.
ದೇವೇಗೌಡರು ಪ್ರವಾಸ ಮಾಡಿದ್ರೆ ತಮಗೆ ಎಷ್ಟು ಕ್ಷೇತ್ರದಲ್ಲಿ ಅನುಕೂಲ ಆಗ್ಬೋದು?
ಏನಣ್ಣ,
ದೇವೇಗೌಡರು ರಾಜ್ಯಾದ್ಯಂತ ಪ್ರವಾಸ ಮಾಡಿದ್ರೆ ತಮಗೆ ಎಷ್ಟು ಕ್ಷೇತ್ರದಲ್ಲಿ?
ದೇವೇಗೌಡರಿಗೆ ಅವ್ರದ್ದೇ ಆದಂಥ ಪ್ರಭಾವ ಒಬ್ಬ ಮಾಜಿ ಪ್ರಧಾನಿಯಾಗಿ ಇದ್ದೇ ಇದೆ. ಅವ್ರು ಎಲ್ಲೆಲ್ಲಿ ಅಪೇಕ್ಷೆ ಪಡ್ತಾರೆ, ನಾನು ಎಲ್ಲ ಕಡೆ ನಾನು ಬರ್ತೀನಿ ಅನ್ನೋ ಮಾತನ್ನು ನನ್ನ ಜೊತೆನೇ ಖುದ್ದಾಗಿ ಮಾತನಾಡಿದ್ದಾರೆ. ಇವೆಲ್ಲವೂ ಒಟ್ಟಾಗಿ ಸೇರಿ J D S B J P ಒಟ್ಟಾಗಿ ಇಪ್ಪತ್ತೆಂಟು ಕ್ಷೇತ್ರ ಗೆಲ್ಲಕ್ಕೆ ದೇವೇಗೌಡರದ ದೊಡ್ಡ ಒಂದು ಸಹಕಾರ ಸಿಗುತ್ತೆ. ಅದು ಸಹ ದೊಡ್ಡ ಶಕ್ತಿ ನಮಗೆ. ದೇವೇಗೌಡರು ಮಾಜಿ ಪ್ರಧಾನಿಯಾಗಿ ಅವ್ರು ಮಾಡಿರುವಂಥ ಒಳ್ಳೆ ಕೆಲಸ ಜನಕ್ಕೆ ಮೆಚ್ಚುಗೆ ಆಗಿದೆ. ಅದು ಸಹ ನಮಗೆ ಹೆಚ್ಚು ಅನುಕೂಲ ಆಗುತ್ತೆ. B J P J D S ಹೊಂದಾಣಿಕೆನೂ ಭಾಳ ಅನುಕೂಲ ಆಗುತ್ತೆ. ಧನ್ಯವಾದಗಳು.
ಚಿತ್ರದುರ್ಗದ ಚಿತ್ರದುರ್ಗದ ಗೊಂದಲ ಬಗೆಹರಿತ?
ಏನೂ ಗೊಂದಲ ಇಲ್ಲ. ಬೇರೆ ಯಾವುದೋ ಕಾರಣಕ್ಕೆ ಸೀಟ್ ಅನೌನ್ಸ್ ಆಗಿಲ್ಲ. ನಾಳೆ ಬಹುಶಃ ಸೀಟ್ ಅನೌನ್ಸ್ ಆಗ್ಬೋದು.
ಇದು ಮಂಡ್ಯ ಸುಮಲತಾ ಅವ್ರ ಜೊತೆಗೆ ಚರ್ಚೆ.
ಅವ್ರ ಜೊತೆ ಮಾತಾಡ್ತೀನಿ, ಎಲ್ಲರೂ ಸಮಾಧಾನ ಮಾಡಿಸ್ಕೊಂಡು ಮುಂದೆ ಹೋಗುವಂಥ ಪ್ರಯತ್ನ ಮಾಡ್ತೀನಿ.
ಈ Congress ನಲ್ಲಿ ಕೆ ಎಚ್ ಮುನಿಯಪ್ಪ ಕುಟುಂಬಕ್ಕೆ ಟಿಕೆಟ್ ಕೊಟ್ರೆ ನಾವು ರಾಜೀನಾಮೆ ಕೊಡ್ತೀವಂತ ಈಗಾಗಲೇ ಶಾಸಕರು ಓಡಾಡ್ತಿದ್ದಾರೆ.
Congress ಗೊಂದಲದ ಬಗ್ಗೆ ನಾನ್ಯಾಕಪ್ಪ ಮಾತಾಡೋದು, ಅದು ಅವ್ರ ಪಕ್ಷಕ್ಕೆ ಬಿಟ್ಟದ್ದು. ನಾನು ಆ ಬಗ್ಗೆ ಯಾವುದೇ ಟೀಕೆ ಟಿಪ್ಪಣಿ ಮಾಡೋಕ್ಕೆ ಇಷ್ಟಪಡಲ್ಲ. ಧನ್ಯವಾದ, ನಮಸ್ಕಾರ.
ತೇಜಸ್ವಿನಿ ಗೌಡ ಅವರು BJP ಗೆ ರಾಜೀನಾಮೆ, ಎಂ ಎಲ್ ಸಿ ಕ್ಷೇತ್ರ ಇದಕ್ಕೆ ರಾಜೀನಾಮೆ ಕೊಡ್ತೀವಿ ಅಂತ ಹೇಳಿದ್ದಾರೆ, ಕೊಟ್ಟಿದ್ದಾರೆ.
ಏನ ಏನ
Tejaswini Gowda Tejaswini Gowda ಇವತ್ತು ಎಂ ಎಲ್ ಸಿಗೆ ರಾಜೀನಾಮೆ ಕೊಟ್ಟಿದ್ದಾರೆ.
Tejaswini Gowda, ತೇಜಸ್ವಿನಿ ಗೌಡ.
ಜೂನ್ವರೆಗೆ ಇತ್ತು ಅವರು.
ಜೂನ್ವರೆಗೆ ಇತ್ತಂತೆ
ಜೂನ್ವರೆಗೆ, ಈಗ ಬರೋ ಜೂನ್ವರೆಗೆ ಇತ್ತು.
ಅವ್ರು ಪಕ್ಷಕ್ಕೂ ರಾಜೀನಾಮೆ ಕೊಡ್ತಾ ಇದ್ದಾರೆ, ಪಕ್ಷಕ್ಕೂ ರಾಜೀನಾಮೆ ಕೊಡ್ತಾ ಇದ್ದಾರೆ.
ಗೊತ್ತಿಲ್ಲಪ್ಪ, ವಿಚಾರಿಸಿ. ಆ ಭಾಳ ಸಂತೋಷ. ಇಷ್ಟು ದಿವಸ ಅವರು ಸ್ಥಾನಮಾನ ಕೊಟ್ಟಿದ್ದು ಉಪಕಾರ ತೀರಿಸ್ತಾ ಇದ್ದಾರೆ, ಒಳ್ಳೇದಾಗಲಿ ಅವ್ರಿಗೆ.